ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಗಜಾನಂದ ಅಪ್ಪಾಜಿ, ಹೊಸಮಠ, jakanur. ವಿಷಯ ಏನಂದ್ರೆ, ಶ್ರೀಮಠದಲ್ಲಿ ನಮ್ಮ ಹೆಸರು ಹೇಳಿ ಹಲವಾರು ಜನಗಳು ದುಡ್ಡು ಇಸ್ಕೊಳ್ತಾ ಇದ್ದಾರೆ. ಯಾವುದೋ ರೀತಿಯಾಗಿ ನಮ್ಮ ಮಠದಲ್ಲಿ ನಾವು ದುಡ್ಡು ಇಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನನ್ನ ಹೆಸರು ಹೇಳಿ ಕಶಿಂದ ಶ್ರೀಮಠದ ಅದಕ್ಕೆ ಬೇಕು ಇದಕ್ಕೆ ಬೇಕಂತ ಏನೋ ಹೇಳಿದ್ರು, ಆ ಮಾಟ ಮಂತ್ರಕ್ಕಂತರು ಯಾರು ಕೊಡಾಕ್ ಹೋಗ್ಬೇಡ್ರಿ ದುಡ್ಡ. ಯಾವ್ದೋ ತರಾಗಿ ನಮ್ಮಲ್ಲಿ ಮಠದಾಗ ನಡೆಯಂಗಿಲ್ಲ ಅದು. ಯಾವ್ದೋ ನಾವು ದುಡ್ಡು ತಗೊಳ್ಳೋದಿಲ್ಲ. ಯಾರ ನಮ್ಮ ಹೆಸರಿಗೆ ನಮ್ಮ ಮಠದ ಭಕ್ತಾದಿಗಳಾಗಿರ್ಬೋದು ಹಾಗೂ ಅಭಿಮಾನಿಗಳಾಗಿರ್ಬೋದು, ಯಾರೋ ಒಬ್ಬರು ನಮ್ಮ ಮಠದಾಗ ಕೆಲಸ ಮಾಡೋಂಥವ್ರು ಯಾವ್ದೋ ಒಂದು ಹುಡುಗ ಫೋನ್ ಹಚ್ಚಿದ್ರು ಯಾವ್ದೋ ರೀತಿಯಾಗಿ ರೊಕ್ಕ ಯಾರ ಕೈಗೂ ಕೊಡ್ಬೇಡ್ರಿ. ಶ್ರೀ ಮಠಕ್ಕೆ ಬಂದು ನಿಮ್ದು ಏನೇ ಇದ್ರು ಪರಿಹಾರ ಮಾಡ್ಕೋರಿ ಹೊರತು ಯಾರಿಗೆ 1 ರೂಪಾಯಿ ದುಡ್ಡು ಕೊಡಾಕ್ ಹೋಗ್ಬೇಡ್ರಿ. ನನ್ನ ಮನವಿ ಇದೊಂದು. ಯಾಕಂದ್ರೆ ಎಷ್ಟೋ ಮಂದಿ ಸಫಾರ್ ಆಗಾಕ್ತಿದ್ದಾರೆ ನಮ್ಮ ಮಠದ ಹೆಸರು ಹೇಳಿ, ನಮ್ಮ ಹೆಸರು ಹೇಳಿ ದುಡ್ಡು ತಗೊಳಾಕ್ತಿದ್ದಾರಂತ. ಅದಕ್ಕಾಗಿ ಎಷ್ಟೋ ಹಲವಾರು ಜನ ಹೇಳಿದಾಗ ನನಗೊಂದ್ ಸ್ವಲ್ಪ ನೋವು ಆತು. ಯಾಕಂದ್ರೆ ನಮ್ಮ ಮಠದಲ್ಲಿ ನಾವು ಭಕ್ತರಿಗಾಗಿ ದುಡಿತಾ ಇದ್ವಿ ಹೊರತು ದುಡ್ಡಿಗಾಗಿ ಮಾಡ್ತಾ ಇದ್ದಿಲ್ಲ. ಯಾಕಂದ್ರೆ ದುಡ್ಡು ಎಷ್ಟೋ ಜನ ತಗೋತಾ ಇದ್ದಾರೆ. ಅದಕ್ಕಾಗಿ ನಿಮಗೊಂದು ಮನವಿ ಮಾಡ್ತೀನಿ, ಯಾವ್ದೋ ರೀತಿಯಾಗಿ ಶ್ರೀ ಮಠಕ್ಕೆ ಬಂದು ವಿಷಯ ತಿಳ್ಕೊಂಡು ಮುಟ್ಟಿಸ್ರಿ ಅಂತ ಹೇಳಂತ ಮಾತು ನಾ ಹೇಳ್ತೀನಿ. ಯಾಕಂದ್ರೆ ಯಾವ್ದೋ ತರ ದುಡ್ಡು ಕೊಡಾಕ್ ಹೋಗ್ಬೇಡ್ರಿ. ಇದೊಂದು ನನ್ನ ಮನವಿ. ನಾವು ದುಡ್ಡು ಯಾವ್ದೋ ರೀತಿಯಾಗಿ ಕೇಳಿರಂಗಿಲ್ಲ ಯಾರನ್ನೂ. ಇದೊಂದು ಶ್ರೀಮಠದ ಒಂದು ಎಲ್ಲರಿಗೂ ಹೇಳೋದಂದ್ರೆ ಸಂದೇಶ ಇದೆ ಒಂದು. ಶ್ರೀಮಠದ ಭಕ್ತರ ಒಂದು ನಮ್ಮ ಆಸ್ತಿ ಅಂತ ಹೇಳಂತ ನಮ್ಮ ಮಠ ಐತಿದ. ಅದಕ್ಕಾಗಿ ಯಾರ ಕೈಗೂ ದುಡ್ಡು ಮುಟ್ಸಕ್ ಹೋಗ್ಬೇಡ್ರಿ. ನನ್ನ ಹೆಸರು ಹೇಳಿದ್ರು ನಮ್ಮ ಮಠದಾಗ ಪ್ರತಿಯೊಂದು ವ್ಯಕ್ತಿಗಳು ಯಾರ ದುಡಿ ಇಲ್ಲಿ ಕೆಲಸ ಮಾಡೋರ್ ಹಿಡ್ಕೊಂಡು ಏನೋ ದುಡ್ಡು ಕೇಳಿದ್ರೆ ಯಾರ ಕೈಗೂ ಮುಟ್ಸಕ್ ಹೋಗ್ಬೇಡ್ರಿ ಅನ್ನಂತ ಮಾತನ್ನ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.